ಕೃಷಿ ಅನ್ನದಾತ ಕುಟುಂಬ ರೈತ ಬಂಧು ಮಿತ್ರರಿಗೆ ನಮಸ್ಕಾರ. ನಾನು ಇಂದಿನ ದಿನ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿರತಕ್ಕಂಥದ್ದು ತರಕಾರಿ ಸಸಿಗಳನ್ನು ನಾಟಿ ಮಾಡಿದ 8ರಿಂದ 15 ದಿನಗಳಲ್ಲಿ ಗಿಡ ಸಾಯ್ತಾ ಇರುತ್ತೆ. ಅದಕ್ಕೆ ಕಾರಣ ಮತ್ತು ಅದರ ಪರಿಹಾರನ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಗಿಡ ಸಾಯೋದು ಡ್ಯಾಂಪಿಂಗ್ ಅಪ್, ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ಬಡ್ಡೆ ಕೊಳೆ ರೋಗ. ಇದು ನಿಮ್ಗೆ ಯಾವ ರೀತಿ ಕಾಣಿಸ್ತಾ ಇರುತ್ತೆ ಅಂತಂದರೆ, ನೀವೇನು ಸಸಿಗಳನ್ನು ನಾಟಿ ಮಾಡಿರ್ತೀರ, ಆ ಭೂಮಿ ಭಾಗದಿಂದ ಸ್ವಲ್ಪ ಮೇಲ್ಗಡೆ ಕೊಳ್ತಿರೋ ಹಾಗೆ ಕಾಣಿಸ್ತಿರುತ್ತೆ. ಕೊಳೆತು ಅದು ನಡ ಮುರಿದೋಗಂಗೆ ಬಿದ್ದೋಗ್ತಿರುತ್ತೆ. ಸೊ ಈ ಒಂದು ಕಾರಣದಿಂದ ನಿಮ್ಮ ಸಸಿಗಳು ಸಾಯ್ತಾ ಇರುತ್ತೆ. ಮತ್ತು ಇನ್ನೊಂದೇನಂತಂದರೆ ರೂಟ್ ರ್ಯಾಟ್ ಅಂತ ಹೇಳ್ತೀವಿ ನಾವು, ಅದು ಬೇರು ಕೊಳೆ ರೋಗ ಅಂತ. ನಾವು ಸಸಿನ ಕಿತ್ತಿ ನೋಡಿದ್ರೆ ಕೆಳಗಡೆ ಬೇರಿನ ತುದಿಯಿಂದನೂ ಕೊಳೆತು ಬರ್ತಾ ಇರುತ್ತೆ. ಈ ಒಂದು ಕಾರಣದಿಂದನೂ ಸಸಿಗಳು ಸಾಯ್ತಾ ಇರುತ್ತೆ. ಮತ್ತು ಇನ್ನೊಂದು ಸ್ಟಮ್ ರ್ಯಾಟ್, ಕರಿಕಡ್ಡಿ ರೋಗ ಅಂತ ನಾವು ಹೇಳ್ತೇವೆ. ಇದರಿಂದನೂ ಕೂಡ ಗಿಡಗಳು ಸಾಯ್ತಾ ಇರುತ್ತೆ. ಬೇರು ಚೆನ್ನಾಗಿರುತ್ತೆ, ಮೇಲ್ಗಡೆ ಎಲೆಗಳು ಚೆನ್ನಾಗಿರುತ್ತೆ, ತುದಿ ಭಾಗದಲ್ಲೂ ಚೆನ್ನಾಗಿರುತ್ತೆ. ಸ್ಟಮ್ ಏನು ಬರುತ್ತೆ, ಆ ಸ್ಟಮ್ಮು ಬ್ಲ್ಯಾಕ್ ಕಲರ್ ಆಗಿ ಗಿಡಗಳು ಸಾಯ್ತಾ ಇರುತ್ತೆ. ಇದನ್ನು ನಾವು ಕರಿಕಡ್ಡಿ ರೋಗ ಅಂತ ಹೇಳ್ತೀವಿ, ಸ್ಟಮ್ ರ್ಯಾಟ್ ಅಂತ ಹೇಳ್ತೀವಿ. ಸೊ ಇದು ಕಾರಣದಿಂದನೂ ಕೂಡ ಗಿಡಗಳು ಸಾಯ್ತಾ ಇರುತ್ತೆ. ಇದನ್ನು ನಾವು ಸಾವಯವ ಪದ್ಧತಿಯಲ್ಲಿ ಕಡಿಮೆ ಮಾಡ್ಕೋಬೇಕು, ರೋಗಗಳನ್ನ ಕಡಿಮೆ ಮಾಡ್ಕೋಬೇಕು ಅಂತಂದರೆ ಪ್ರತಿ ಸಲ ಕೊಟ್ಟಿಗೆ ಗೊಬ್ಬರ, ನಾವೇನು ಕೊಟ್ಟಿಗೆ ಗೊಬ್ಬರ ಕೊಡ್ತಾ ಇರ್ತೀವಿ, ಆ ಒಂದು ಸಮಯದಲ್ಲಿ ಟ್ರೈಕೋಡರ್ಮಾ ಸೋಡೋಮನಸ್ಸು, ಈ ಒಂದು ಟ್ರೈಕೋಡರ್ಮಾ ಸೋಡೋಮನಸ್ನ ಪ್ರತಿ ಸಲ ಉಪಯೋಗಿಸ್ತಾ ಬರೋದ್ರಿಂದ ಈ ರೋಗವನ್ನು ನಾವು ಕಂಟ್ರೋಲ್ ಮಾಡ್ಕೋಬೋದು. ಅದಲ್ಲದೆ ಪರಿಸ್ಥಿತಿಲಿ ಬಾಯರ್ನ ಹೆಲಿಯೇಟ್, ಅಲ್ಯೂಮಿನಿಯಂ ಫೊಸಿಟಲ್ ಟೆಕ್ನಿಕಲ್ ಇರ್ತಕ್ಕಂಥ ಹೆಲಿಯೇಟನ್ನು ಸ್ಟೆಮ್ ಮೇಲೆ ಡ್ರೆಂಚಿಂಗ್ ಮಾಡೋದ್ರಿಂದ ಈ ಒಂದು ಡ್ಯಾಂಪಿಂಗ್ ಅಪ್, ಕರಿಕಡ್ಡಿ ಏನು ರೂಟ್ ರ್ಯಾಟ್ ಬರುತ್ತೆ, ಇದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಸೊ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕಮೆಂಟ್ ಮಾಡೋದ್ರ ಮುಖಾಂತರ ಸಹಕರಿಸಿ.